ಅತಿಥಿ ಶಿಕ್ಷಕರು ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಹೋರಾಟ: ಎನ್ಎಸ್ ಮಂಜುನಾಥ್ ಪ್ರಸಾದ್. ಚಾಮರಾಜನಗರ ಅತಿಥಿ ಶಿಕ್ಷಕರು ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಜ್ಯಾದ್ಯಂತ ತರಗತಿಗಳನ್ನು ಬಹಿಷ್ಕರಿಸಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಸಂಘ ರಾಜ್ಯಾಧ್ಯಕ್ಷ ಎನ್ಎಸ್ ಮಂಜುನಾಥ್ ಪ್ರಸಾದ್ ರಾಜ್ಯ ಸರ್ಕಾರವನ್ನ ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದಸರಾ ರಜೆ, ಮಧ್ಯಂತರ ರಜೆ ಅವಧಿಯಲ್ಲಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಪೂರ್ಣ ಪ್ರಮಾಣದ ಗೌರವಧನವನ್ನು ನೀಡಬೇಕೆಂದು ಶಾಲೆ ಶಿಕ್ಷಣ ಇಲಾಖೆಗೆ ಆದೇಶಿಸಿದೆ. ಅದರಂತೆ ಕ್ರೈಸ್ ಸಂಸ್ಥೆಯು ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ ಪೂರ್ಣ ಪ್ರಮಾಣದ ಗೌರವಧನವನ್ನು ನೀಡಬೇಕು. ಸಂವಿಧಾನದಲ್ಲಿ ಅತಿಥಿ ಶಿಕ್ಷಕರು ಉಪನ್ಯಾಸಕರ ನೇಮಕಕ್ಕೆ ಅವಕಾಶ ಇಲ್ಲ, ಆದರೂ ಸರ್ಕಾರ ಮಾಡಿದೆ. ಇದನ್ನ ಕೈಬಿಟ್ಟು ಕಾಯಂ ಮಾಡಬೇಕೆಂದು ಒತ್ತಾಯಿಸಿದರು. ಸಂಘದ ಎಲ್ಲ ಬೇಡಿಕೆಗಳನ್ನು ಚಳಿಗಾಲದಲ್ಲಿ ಅಧಿವೇಶನದಲ್ಲಿ ಈಡೇರಿಸಬೇಕು, ಇಲ್ಲದಿದ್ದರೆ ತರಗತಿಗೆ ಬಹಿಷ್ಕರಿಸಿ ಆಯಾಯ ಜಿಲ್ಲಾ ಕೇಂದ್ರದ ಜಿಲ್ಲಾಡಳಿತ ಮುಂಭಾಗದಲ್ಲಿ ಹಾಗೂ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಸಂಘ ಪ್ರಧಾನ ಕಾರ್ಯದರ್ಶಿ ಮಹದೇವಸ್ವಾಮಿ, ಉಪಾಧ್ಯಕ್ಷ ಎಂ ಹರೀಶ್, ಖಜಾಂಚಿ ಎಸ್ಆರ್ ಭರತ್ ಕುಮಾರ್, ಸಹಕಾರ್ಯದರ್ಶಿ ಎಚ್ಎಂ ಕಾವ್ಯ, ಸಂಘಟನಾ ಕಾರ್ಯದರ್ಶಿ ಎಂಕೆ ರವೀಶ್, ಶಶಿಕುಮಾರ್ ಮತ್ತು ರವಿ ವನಶ್ರೀ ಮತ್ತು ಮಹದೇವಸ್ವಾಮಿ ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ವಸತಿ ಶಾಲೆಗಳಲ್ಲಿ, ಕೆಲವು ವಸತಿ ಶಾಲೆಗಳಲ್ಲಿ ಖಂಡಿತ ಐದನೇ ತಾರೀಕಿನೊಳಗೆ ಹದಿನಾರು ಸಾವಿರದ ಆರುನೂರ ಐವತ್ತು ರೂಪಾಯಿ ಗೌರವಧನ ಆದ್ರೂ ಸಹ ಕೆಲವು ಪ್ರಾಂಶುಪಾಲರು ತುಂಬ ಸೌಮ್ಯವಾಗಿ ನಡ್ಕೊಂಡು ಐದನೇ ತಾರೀಕಿನೊಳಗಡೆ ಗೌರವಧನವನ್ನು ಹಾಕ್ತಾ ಇದ್ದಾರೆ. ಬಟ್ ಇನ್ನು ಕೆಲವು ಶಾಲೆಗಳಲ್ಲಿ ತುಂಬ ಶೋಚನೀಯ ಸ್ಥಿತಿಯನ್ನು ಶಿಕ್ಷಕರು ಮತ್ತು ಉಪನ್ಯಾಸಕರು ಎದುರಿಸ್ತಾ ಇರ್ತಾರೆ. ಅದನ್ನು ಅದನ್ನು ಗೌರವ ಗೌರವಯುತವಾದ ಘನ ಸರ್ಕಾರವು ಇದನ್ನು ಸರಿಪಡಿಸಿಕೊಳ್ಬೇಕು. ಕೇವಲ ಮೂರು ತರಗತಿಗಳನ್ನು ತಗೊಂಡ್ರೆ ನಮ್ಮ ಇಲಾಖೆಯಲ್ಲಿ ಬರ್ತಕ್ಕಂಥ ಅತಿಥಿ ಶಿಕ್ಷಕರಲ್ಲಿ ಐದು ತರಗತಿಗಳನ್ನು ತಗೊಳ್ತಾರೆ. ವೇತನ ತಾರತಮ್ಯ ಇದರಲ್ಲೇ ನಾವು ಕಾಣ್ಬೋದಾಗಿರ್ತದೆ. ಸ್ಪೆಷಲ್ ಕ್ಲಾಸು ಅಂದರೆ ವಿಶೇಷ ತರಗತಿಗಳನ್ನು ನಾವು ತಗೋತೀವಿ, ಎಮ್ ಒ ಡಿಗಳನ್ನು ತಗೋತೀವಿ. ಎಲ್ಲ ಒಂದು ಜವಾಬ್ದಾರಿಗಳನ್ನು ನಾವು ಅತಿಥಿ ಶಿಕ್ಷಕರಾದ twenty four twenty four hours twenty four into seven ನಾವು ಅಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ತೀವಿ. ಆದರೆ ಅಲ್ಲಿ ಕೊಡ್ತಕ್ಕಂಥ ವೇತನ ತುಂಬ ಕಡಿಮೆ ವೇತನವನ್ನು ಕೊಡ್ತಾ ಕೊಡ್ತಾ ಇದ್ದಾರೆ. ಒಂದು ಜನರಲ್ ಎಜುಕೇಶನ್ ಅಲ್ಲಿ ಕೇವಲ ಮೂರು ತರಗತಿಗಳನ್ನು ತಗೋತಾರೆ. ಆದರೆ ಇಲ್ಲಿ ನಮ್ಮಲ್ಲಿ ಐದು ತರಗತಿಗಳು ಮತ್ತೆ ವಿಶೇಷ ತರಗತಿಗಳು, ಸ್ಟಡಿ ಇನ್ಚಾರ್ಜ್ ಅನ್ನು ವಿಶೇಷ ತರಗತಿಗಳನ್ನ ನಾವು ಮಾಡಬೇಕಾಗುತ್ತೆ.
ಸಾರ್ವಜನಿಕ ಎಲ್ಲ ಆದೇಶಗಳು ಈಗ ಅಪ್ಲೈ ಆಗ್ತದೆ.
ಸಾರ್ವಜನಿಕ ಇಲಾಖೆಯಲ್ಲಿ ಹೊರಡಿಸ್ತಕ್ಕಂಥ ಎಲ್ಲ ಆದೇಶಗಳು ನಮ್ಮ ಇಲಾಖೆಗೆ ಅಪ್ಲೈ ಆಗುತ್ತೆ. ಬಟ್ ಇವರು ವೇತನದಲ್ಲಿ ತಾರತಮ್ಯವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಹಿಳಾ ಶಿಕ್ಷಕರಿಗೆ, ಮಹಿಳಾ ಉಪನ್ಯಾಸಕರಿಗೆ ಸುರಕ್ಷಿತ ಸುರಕ್ಷಿತ ಸುರಕ್ಷತೆಯಿಂದ ಕೂಡಿರೋದಿಲ್ಲ. ಯಾವ ರೀತಿ ಅಂದ್ರೆ ನಮ್ಮ ಅತಿಥಿ ಸಾರಿ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ನಗರದಿಂದ ಹೊರಭಾಗದಲ್ಲಿರ್ತವೆ, ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಇರ್ತವೆ. ಅಲ್ಲಿ ಅವರಿಗೆ ವಸತಿ ಸೌಕರ್ಯ ಇರೋದಿಲ್ಲ. ಕಾಯಂ ಸೌಕರ್ಯ ನೌಕರನನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇರ್ತಕ್ಕಂಥದ್ದು, ಅವ್ರಿಗೆ ಯಾವುದೇ ರೀತಿಯ ವಸತಿ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ. ಅದನ್ನ ಘನ ಸರ್ಕಾರವು ಅದರ ಕಡೆ ಗಮನ ಹರಿಸಿ ಆ ಶಿಕ್ಷಕರಿಗೆ, ಮಹಿಳಾ ಶಿಕ್ಷಕರಿಗೆ, ಮಹಿಳಾ ಸಿಬ್ಬಂದಿಗೆ ಒಂದು ವಸತಿ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾವು ಕೋರ್ತಾ ಇದ್ದೀವಿ. ಯಾವುದೇ ಆರ್ಟಿಕಲ್ ಅಲ್ಲಿ ಇರೋದಿಲ್ಲ. ಆದ್ರಿಂದ ಅತಿಥಿ ಶಿಕ್ಷಕರು ಅತಿಥಿ ಅನ್ನೋ ಒಂದು ಪದವನ್ನ ಘನ ಸರ್ಕಾರವು ಕೈ ಬಿಡಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಈ ಎಲ್ಲವನ್ನು ನೆರವೇರಿಸದಿದ್ದ ಪಕ್ಷದಲ್ಲಿ ನಾವು ಚಳಿಗಾಲದ ಅಧಿವೇಶನ, ಬೆಳಗಾವಿ ಚಳಿ ಚಳಿಗಾಲದ ಅಧಿವೇಶನ ಡಿಸೆಂಬರ್ ಆ ತಿಂಗಳಲ್ಲಿ ಹಾಗೂ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಯಂ ನೌಕರರನ್ನೂ ಸಹ ಸೇರಿಸಿಕೊಂಡು ನಾವು ಉಗ್ರ ಹೋರಾಟ ಮಾಡ ಕರ್ನಾಟಕದಾದ್ಯಂತ ಶಿಕ್ಷಕರನ್ನ, ಅತಿಥಿ ಶಿಕ್ಷಕರು, ಕಾಯಂ ಶಿಕ್ಷಕರು ಮತ್ತೆ ಉಪನ್ಯಾಸಕರನ್ನ ಶಾಲೆಯನ್ನ ಬಹಿಷ್ಕರಿಸಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಲ್ಲ ಆ ಇಲಾಖೆಯ ಇಲಾಖೆಗೆ ಬರತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಮತ್ತೆ ಪರಿಶಿಷ್ಟ ಜಾತಿ ಇಲಾಖೆ, ಈ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತ ಸಚಿವರಿರ್ಬೋದು, ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಾನ್ಯ ಡಿ ಸಿ ಎಂ ಇರ್ಬೋದು, ಎಲ್ಲರನ್ನ ಇವರೆಲ್ಲರ ಗಮನಕ್ಕೆ ತರುತ್ತಾ ಇದನ್ನೇನು ನೆರವೇರಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಲು ನಾವು ರೆಡಿ ಇದ್ದೀವಿ ಅಂತ ಈ ಮೂಲಕ ನಾವು ತಿಳಿಯಲು ಪಡಿಸ್ತೇವೆ.